ನಿಮ್ಮ ಬಳಿ ಬ್ಯಾಂಕ್ ಅಕೌಂಟ್ ಇದೆಯಾ? ನಿಮ್ಮ ಬಳಿ ಮೊಬೈಲ್ ಇದೆಯಾ? ಆ ಮೊಬೈಲ್ನಲ್ಲಿ ವಾಟ್ಸಪ್ ಇದೆಯಾ? ನಿಮ್ಮ ಬ್ಯಾಂಕ್ ಅಕೌಂಟಿನಲ್ಲಿ 500ರೂ.ಗಿಂತ ಜಾಸ್ತಿ ಹಣ ಇದೆಯಾ? ಹಾಗಾದ್ರೆ ಮಿಸ್ ಮಾಡದೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಪೊಲೀಸ್ ಇಲಾಖೆ ಕೂಡ ಒಂದು ನೋಟಿಸ್ ಬಿಟ್ಟಿದೆ, ಮಿಸ್ ಮಾಡಿದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಪಕ್ಕಾ ಝೀರೋ ಆಗುತ್ತೆ. ಈ ವಿಡಿಯೋವನ್ನ ನೀವು ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಬಳಿ ಕೂಡ ಸ್ಮಾರ್ಟ್ ಫೋನ್ ಇದ್ದೇ ಇರುತ್ತೆ. ಇವಾಗ ನಿಮ್ಮ ಕೈಯಲ್ಲಿರುವ ಮೊಬೈಲ್ ನಿಮಗೆ ದೊಡ್ಡ ಲಾಸ್ ಮಾಡುತ್ತೆ. ಹೇಗೆ ಅಂತ ನೋಡೋಣ. ಅದಕ್ಕೂ ಮೊದಲು ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಸರ್ಕಾರದ ಹೊಸ ಯೋಜನೆಗಳ ಮಾಹಿತಿಗೆ ಈಗಲೇ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಬೆಳಿಗ್ಗೆ ಎದ್ದ ತಕ್ಷಣ ಉಪಯೋಗಿಸುವ ವಸ್ತು ಯಾವುದಂದ್ರೆ ಅದು ಮೊಬೈಲ್ ಮಾತ್ರ. ತಕ್ಷಣ ನೀವು ವಾಟ್ಸಪ್ ಮೆಸೇಜ್ ಯಾರಾದರೂ ಮಾಡಿದ್ದೀರಾ ಅಂತ ನೋಡ್ತೀರಾ. ಆ ಸಮಯದಲ್ಲಿ SBI bank, HDFC bank, Canara bank, Bank of Baroda, Axis bank, ಒಟ್ಟಿನಲ್ಲಿ ನಿಮ್ಮದು ಯಾವ ಬ್ಯಾಂಕ್ ಅಕೌಂಟ್ ಇದೆಯೋ ಆ ಬ್ಯಾಂಕಿನಿಂದ ವಾಟ್ಸಪ್ ಮೆಸೇಜ್ ಬಂದಿರುತ್ತೆ. ನಿಮ್ಮ ಅಕೌಂಟಿಗೆ 10,000 ರೂಪಾಯಿ ಬಂದಿದೆ, ನಿಮ್ಮ ಅಕೌಂಟಿಗೆ 2,000 ರೂಪಾಯಿ ಬಂದಿದೆ. ಆ 2,000 ರೂಪಾಯಿ ನಿಮಗೆ ಸಿಗಬೇಕು ಅಂದ್ರೆ ಈ ಕೆಲಸ ಮಾಡಬೇಕು. ಅಷ್ಟೇ ಅಲ್ಲದೆ ಕೆಲವೊಂದು ಸಲ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ KYC ಆಗಿಲ್ಲ, ನೀವು ವಾಟ್ಸಪ್ ಮೂಲಕನೇ KYC ಮಾಡಬಹುದು, ಜಸ್ಟ್ ಈ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಒಂದು ವಾಟ್ಸಪ್ ಮೆಸೇಜ್ ಬಂದಿರುತ್ತೆ. ಈ ಅಪ್ಲಿಕೇಶನ್ ಅನ್ನ ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ನೀವು ತಕ್ಷಣ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ತೀರಾ. ಯಾಕಂದ್ರೆ ಅಫಿಷಿಯಲ್ ಬ್ಯಾಂಕ್ ಮೆಸೇಜ್ ರೀತಿ ಆ ವಾಟ್ಸಪ್ ಮೆಸೇಜ್ ಬಂದಿರುತ್ತೆ. ಜಸ್ಟ್ ಇನ್ಸ್ಟಾಲ್ ಮಾಡಿ ಆ ಅಪ್ಲಿಕೇಶನ್ ಅನ್ನು ನೀವು ಓಪನ್ ಮಾಡಿದ್ರೆ ಸಾಕು, ನಿಮ್ಮ ಮೊಬೈಲ್ ಹ್ಯಾಕ್ ಆಗುತ್ತೆ ಮತ್ತು ನಿಮ್ಮ ಮೊಬೈಲ್ಗೆ ಬರುವ ಎಲ್ಲ OTP ಹ್ಯಾಕರ್ಗಳ ಕೈ ಸೇರುತ್ತೆ. ಕ್ಷಣ ಮಾತ್ರದಲ್ಲೇ ನಿಮ್ಮ ಬ್ಯಾಂಕ್ ಅಕೌಂಟ್ ಝೀರೋ ಆಗುತ್ತೆ. ಯಾವುದೇ ಕಾರಣಕ್ಕೂ ವಾಟ್ಸಪ್ ಮೆಸೇಜ್ ಮೂಲಕ ಬರುವ ಅಪ್ಲಿಕೇಶನ್ ಲಿಂಕ್ ಅನ್ನು ಓಪನ್ ಮಾಡಲೇಬೇಡಿ. ಒಂದ್ ವೇಳೆ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ್ರೂ ಕೂಡ ತಕ್ಷಣ ಅನ್ಇನ್ಸ್ಟಾಲ್ ಮಾಡಿ. ಎಲ್ಲ ಗೊತ್ತಿರೋರೇ ಲಕ್ಷಾಂತರ ರೂಪಾಯಿ ಕಳ್ಕೊಳ್ತಿದ್ದಾರೆ. ದಯವಿಟ್ಟು ಈ ಮಾಹಿತಿಯನ್ನ ಎಲ್ರಿಗೂ ಶೇರ್ ಮಾಡಿ ತಿಳಿಸಿ ಹೇಳಿ.